ಈಗ ಕೆಲಸ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ.
ಅಯ್ಯ ಮನೆಕಿಂತ ಗಂಜಿ ಮಾಡ್ಕೊತಾರೆ. ಭೂಮಿ ಕೊಡೋಂಥ ಪೊಸಿಷನ್ ಏನದ? ಹೋಗ್ಲಪ್ಪ, ಇಷ್ಟು ವರ್ಷದಿಂದ ನಾವು ಕಂದಾಯ ಕಟ್ಕೊಂಬಂದಿದ್ದೀವಲ್ಲ, ಆ ಕಂದಾಯ ದುಡ್ಡೆಲ್ಲ ಯಾವನ್ ಏನು ಕಟ್ಕೊಂಡ್ರವ್ರು ಅವಾಗ?
ಬಂದ್ರೆ ಏನ್ ಮಾಡ್ತೀರಿ, ಕಿತ್ಕೊಂಡ್ರೆ ಏನ್ ಮಾಡ್ತೀರಿ ಅಂತ.
ಯಾವನ್ ಕಿತ್ಕೊಂಡು ವಿಷಕ್ಕೂ ಸತ್ತೋತೀನಿ ಅವ್ನು ಮುಂದ್ಗಡೆ. ನಾವು ವಿಷ ಕುದ್ದ ಸತ್ತೋತೀನಿ, ಅವನ ಎದುರಿಗೆ ಬೆಂಕಿ ಕೆಲ ಸತ್ತೋತೀನಿ. ನಾನು ನನ್ನ ಮಗನ ಜಮೀನು ಕೊಡಲ್ಲ,
ನಿಮ್ಮ ಆಕ್ರೋಶ ಎಲ್ಲ ವ್ಯಕ್ತಪಡಿಸ್ತಾ ಇದ್ದೀರಾ, ಭೂಮಿ ಕೊಡ್ತೀರಾ ಅಂತ.
ಕೊಡಲ್ಲ.
ಯಾವ ಕಾರಣಕ್ಕೆ ಭೂಮಿ ಕೊಡೋಕ್ಕಾಗಲ್ಲ? ಮತ್ತು ನಿಮ್ಮ ಬದುಕಿನ ಮೇಲೆ ಏನು ಪರಿಣಾಮ ಬೀರುತ್ತೆ ಭೂಮಿ ಕೊಟ್ಟರೆ?
ಪರಿಣಾಮ ಬರ್ತದಂತ ತಿನ್ನಕ್ಕೆ ಇಟ್ಟು ಮಕ್ಕಳನ್ನೆಲ್ಲ ತಿನ್ಬಿಡೋ ದೇಶಾಂತರ.
ಏನ ಹ್ಞೂ ಹ್ಞೂ
ಊಟ ತಿಂಡಿ ಏನು ಬೇಡ ನಮ್ಕ.
ಹ್ಞೂ ಹ್ಞೂ
ಊರು ಬಿಟ್ಟು ಹೋದ್ಮೇಲೆ ಏನು ಸಿಗ್ತದ?
ಹ್ಞೂ
ಎಲ್ಲಿ ಏನು ಸಿಕ್ಕಲ್ಲ. ಭೂಮಿ ಕೊಡೋಂಥ ಪೊಸಿಷನ್ ಏನದ? ಹೋಗ್ಲಪ್ಪ, ಇಷ್ಟು ವರ್ಷದಿಂದ ನಾವು ಕಂದಾಯ ಕಟ್ಕೊಂಬಂದಿದ್ದೀವಲ್ಲ, ಹಾಂ, ಆ ಕಂದಾಯ ದುಡ್ಡೆಲ್ಲ ಯಾವನ್ ಏನು ಕಟ್ಕೊಂಡ್ರವ್ರು ಅವಾಗ?
ಹ್ಞೂ ಹ್ಞೂ
ಏನು ಕಾಯಿ ಕಟ್ಕೊಂಡ್ರು? ನಮ್ಮದು ಅಂತ ತಾನೇ ಅವ್ರು ಕಟ್ಕೊಂಡಿರು ಕಂದಾಯ. ಅವತ್ತಿನ ಕಂದಾಯ ಕಟ್ಕೊಂಡು ದುಡ್ಡೆಲ್ಲ ತಂದ್ಕೊಡ್ಲಿ, ಅವತ್ತಿನ ಬಡ್ಡಿ, ಸಕ್ಕರೆ ಬಡ್ಡಿ, ಮರಿ ಬಡ್ಡಿ ಎಲ್ಲ ಹಾಕ್ಬಿಟ್ಟು ನೋಡೋಣ. ಆತದಲ್ಲ ಅವರಿಂದ, ಸರ್ಕಾರದಿಂದ ಆತದ ಅವೆಲ್ಲ ಮಾಡೋಕ?
ಹ್ಞೂ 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 ಹ್ಞೂ
ನಾವು ಕಂದಾಯ ಕಟ್ಟಿದ್ದೀವಿ ತಾನೇ.
ಹ್ಞೂ ಕಟ್ಟಿದ್ದೀರ.
ಹಾಂ, ಮತ್ತೆ ಇವಾಗ ಏನು ಕೊಡೋದು ನನ್ನ ಮಕ್ಳು ಜಮೀನು? ಅವ್ರು ಡೆಲ್ಲಿಯ ಜಮೀನು ಕಂದಾಯ ಕಟ್ಸ್ಕೊಂಡಿದ್ದಿದ್ರೆ ಕೊಡೋಣ.
ಹ್ಞೂ
ಕಂದಾಯ ಯಾಕೆ ಕಟ್ಸ್ಕೊಂಡೆ ನೀನು?
ಹ್ಞೂ ಈಗ ಮೊದಲು ಸತಿ ಬಿಟ್ಟಾಗ ಒಂದಿಷ್ಟು ಭೂಮಿ ಬಿಟ್ಕೊಟ್ಟಿದ್ರು ಅಷ್ಟು ಜನ. ಈಗ ಎರಡನೇ ಸತಿ ಬಂದಾಗ ಭೂಮಿ ಬಿಡಲ್ಲ ಅಂತವ್ರೆ. ಅದು ಮೊದಲ ಸತಿ ಕೊಟ್ಟರು ಎರಡನೇ ಸತಿ ಕೊಡಲ್ಲ ಅಂತಿದ್ರಲ್ಲ, ಯಾಕೆ ಅಂತ? ಅವಾಗೇನು ಎಚ್ಚರಿಕೆ ಇರಲಿಲ್ವಾ ಅಂತ.
ಅವಾಗ ಹಿಂಗಾತ ಅಂತ ಗೊತ್ತಾಗಿರಲಿಲ್ಲ. ಹಿಂಗಾತ ಅಂತ ಗೊತ್ತಿಲ್ಲ. ಅವತ್ತು ಬೆಂಕಿ ಬಿಡೋಣ ನನ್ನ ಮಕ್ಕಳನ್ನೆಲ್ಲನೂ ಅಲ್ಲೇ ಇಬ್ಬರು ಸುತ್ತ ತಪ್ಪಕ್ಕೆ ಹಾಕ್ಬಿಟ್ಟು.
ಹ್ಞೂ
ಈಗ ಬಂದರು ಅಷ್ಟೇ, ಅದೇ ಮಾಡೋದು ಅವ್ರನ್ನ.
ಹ್ಞೂ
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಏನ್ ಮಾಡ್ತೀರಿ?
ಕೊಡಲ್ಲ.
ಬಂದ್ರೆ ಏನ್ ಮಾಡ್ತೀರಿ, ಕಿತ್ಕೊಂಡ್ರೆ ಏನ್ ಮಾಡ್ತೀರಿ ಅಂತ.
ಯಾವನ್ ಕಿತ್ಕೊಂಡು ವಿಷಕ್ಕೂ ಸತ್ತೋತೀನಿ ನಾವು ಮುಂದ್ಗಡೆ. ನಾವು ಅಲ್ಲ ಕೊಟ್ಬಿಟ್ಟು ಏನು ತಿನ್ನೋದು ಏನು? ನಾವು ಮಾಡುತ್ತೆ ನನ್ನ ಮಕ್ಕಳು ಕೂತ್ಕೊಂಡು ತಿಂತಾ ಇರೋದ. ನಾವು ಮಾಡಿದ್ರೆ ಅವ್ರು ಏನು ಕಿತ್ಕೊಂಡು ತಿಂತಾರ?
ಹ್ಞೂ
ವಿಷ ಕುದ್ದ ಸತ್ತೋತೀನಿ, ಅವನ ಎದುರಿಗೆ ಬೆಂಕಿ ಕೆಲ ಸತ್ತೋತೀನಿ. ನಾನು ನನ್ನ ಮಗನ ಜಮೀನು ಕೊಡಲ್ಲ.
ಹ್ಞೂ
ಕೊಟ್ಬಿಟ್ಟು ಜೀವನ ಹೆಂಗೆ ಮಾಡೋದು ನಾವು? ಎಲ್ಲಿಗೆ ಹೋಗೋದು?
ಈಗ ಕೆಲಸ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ.
ಅಯ್ಯ ಮನೆಕಿಂತ ಗಂಜಿ ಮಾಡಿ ಕೊಟ್ಟಾರ ಅವ್ರಿಗೆ 200-300 ಕೊಡಿ ಸಾಕು. ನಾವು 200-300 ಕೊಡ್ತೀವಲ್ಲ? ಕೇಳ.
ಅಷ್ಟೇ. 25ನೇ ತಾರೀಕು ಏನ್ ಮಾಡ್ತೀರಿ ನೀವು?
ಏನು ಮಾಡೋ ಸೆಕ್ ಮಾಡೋಣ ನಡೆ. ಕೊಡಲ್ಲ ಅಂತೇಳಿ ಕೊಡೋದೇ ಇಲ್ಲ.
ಆ ನನ್ನ ಮಕ್ಕಳು ರಾಜಕೀಯ ಕಾರಣದವ್ರು ಮೊಟ್ಕಿಲ್ಲ, ಆ ನನ್ನ ಮಕ್ಕಳು ಕಿತ್ಕೊಂಡು ಹೇಳಿ ಹೋಗಿ. ನಾವು ತಿನ್ನ ಅನ್ನ ನಾಲ್ಕು ಜನಕ್ಕೆ ಊಟ ಹಾಕ್ತೀವಿ, ನನ್ನ ಮಗನ ಹಾಕೋಕ್ಕಾಗ್ತದಾ? 10 ಜನ ಬರೀ ನಮ್ಮ ಮನೆಗೆ ಊಟ ಹಾಕ್ತೀನಿ, ಎಲ್ಲ ಅವ್ನು ಹಾಕ್ಲಿ ನೋಡೋಣ. 1 ರೂಪಾಯಿ ಖರ್ಚು ಮಾಡಿದ್ರೆ ಹಾಕ್ಲಿ ಅವ್ನು, ನಾನು 1 ರೂಪಾಯಿ ಖರ್ಚು ಮಾಡಿದ್ರೆ ಹಾಕ್ತೀನಿ. ಅವ್ನಿಗೆ ಯಾಕೆ ಕೊಡ್ಬೇಕು ಜಮೀನು? ನಾವು ಇಷ್ಟು ದಿನ ಕಂದಾಯ ಕಟ್ಟಿಲ್ಲ ನಾವು, ಯಾಕೆ ಕಟ್ಸ್ಕೊಂಡು ನಾವು ನಾವತ್ತು ನಮಗೆ ಬೇಕಾಗ್ತದ ಅಂತ ಹೇಳಿ ಬಿಟ್ಕೊಂಡಿರ್ಬೇಕಾಯ್ತು. ಹಂಗೆ ಉಟ್ಕೊಂಡು ತಿನ್ಕೊಂಡಪ್ಪ ನಾವು ಬಣ್ಣ ಕಿತ್ಕೊಂತೀವಿ ಅಂತ ಹೇಳ್ಬೇಕಾಯ್ತು ಅವನು. ಇಷ್ಟು ದಿನ ಕಂದಾಯ ನಿಂದು, ರಿಜಿಸ್ಟ್ರ್ ನಂದು, ಇನ್ನೊಬ್ಬಂದು, ಇವೆಲ್ಲ ಯಾರ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.